ಅದು ಮಠ ಮಠ ಮಧ್ಯಾಹ್ನದ ವೇಳೆ. ಸೂರ್ಯ ಲಾವಾದ ಹಾಗೆ ಕುದಿಯುತ್ತಾ ಇದ್ದರೆ ಸಿಟಿ ರೋಡೆಲ್ಲ ಜನರಿಲ್ಲದೆ ಖಾಲಿಯಾಗಿ ದರ್ಶನ ಕೊಡ್ತಾ ಇರುತ್ತೆ. ಆಗಲೇ ಸಿಟಿಯಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ಇರುತ್ತಿರುವ ಸಾಫ್ಟ್ವೇರ್ ದಂಪತಿಗಳು Anamika ರಮೇಶರು అయిಷ್ಟದ ಮುಖವಿಟ್ಟು ಬಾಲ್ಕನಿಯೊಳಗೆ ಬರುತ್ತಾರೆ. ಅಷ್ಟೇ, ಬಿಸಿ ಗಾಳಿ ರೊಯ್ಯಿ ಅಂತ ಬರುತ್ತೆ. ಇನ್ನೇನಿದೆ? What is this Ram? This is summer. Power ಕಟ್ಗಳು ತಪ್ಪೋದಿಲ್ಲ, ಸಮ್ಮರಲ್ಲಿ ವಾಟರ್ ಕಷ್ಟಗಳು ತಪ್ಪಲ್ಲ. ಗಾಳಿ ಕೂಡ ಇಷ್ಟು ಬಿಸಿಯಾಗಿ, ಓ ಮೈ ಗಾಡ್, ಇನ್ನು ಲೈಫ್ ಲೀಡ್ ಮಾಡೋದು ಹೇಗೆ? ಅದಕ್ಕೆ ನೀನು ನಿನ್ನ ಆಫೀಸಲ್ಲಿ ಮಾತಾಡಿ ವರ್ಕ್ ಫ್ರಮ್ ಹೋಮ್ ತಗೋ. ನಾನು ನಮ್ಮ ಆಫೀಸಲ್ಲಿ ಮಾತಾಡ್ಕೊಂಡು ವರ್ಕ್ ಫ್ರಮ್ ಹೋಮ್ ತಗೋತೀನಿ. ಆಗ ಮಕ್ಕಳ ಜೊತೆ ಹಾಯಾಗಿ ಅಮ್ಮನವ್ರ ಮನೆಗೆ ಹೋಗೋಣ, ಅಲ್ಲೇ ಇಬ್ರು ವರ್ಕ್ ಮಾಡ್ಕೊಳ್ಳೋಣ. ಆ ಹಳ್ಳಿಗ ಇಂಥ ಸಮ್ಮರಲ್ಲಿ ನಾನ್ ಬರಲ್ಲ ರಾಮ್. ಸಿಟಿಯಲ್ಲೇ ಸಮ್ಮರ್ ಕಷ್ಟಗಳು ಹೀಗಿದೆ ಅಂದ್ರೆ ಇನ್ನು ಹಳ್ಳಿಯಲ್ಲಿ ಹೆಚ್ಚಾಗಿರುತ್ತೆ. ನಾನಂತೂ ಬರಲ್ಲ. ಹಳ್ಳಿಯಲ್ಲಿ ಸಮ್ಮರ್ ಕಷ್ಟಗಳು ಹೆಚ್ಚಾಗಿರುತ್ತೆ ಅನ್ನೋದು ನಿನ್ನ ಅಪೋಹ ಮಾತ್ರನೋ. ಎಲ್ಲಾದರೂ ಮುಂಜಾಗ್ರತಾ ಕ್ರಮ ತಗೊಂಡ್ರೆ ಎಂತಹ ತೊಂದ್ರೆನೂ ಬರೋದಿಲ್ಲ. ಆದ್ರೂ ಹಳ್ಳಿಯಲ್ಲಿರುವ ಅಮ್ಮನ ಮನೆಯನ್ನ ನೀನ್ ಯಾವತ್ತೂ ನೋಡ್ಲಿಲ್ವಲ್ಲ? ಇದುವರೆಗೂ ನೋಡ್ಲಿಲ್ಲ, ಇನ್ನು ಮೇಲೆ ಕೂಡ ನೋಡಲ್ಲ. ನಿಜಕ್ಕೂ ನನಗೆ ಹಳ್ಳಿ ಅಂದ್ರೆ ಹಿಡ್ಸೋದಿಲ್ಲ. ನಮ್ಮ ಕಂಡೀಷನ್ ಅನ್ನ ನೀನ್ ಮರ್ತೋದ್ಯಾ? ಇಲ್ಲ ಅನು, ನನಗೆ ನೆನ್ಪಿದೆ. ಅದಕ್ಕೆ ನಾನು ಯಾವತ್ತೂ ನಿನ್ನನ್ನ ಅಮ್ಮನವರ ಮನೆಗೆ ಹೋಗೋಣ ಅಂತ ಫೋರ್ಸ್ ಮಾಡಲ್ಲ. ಈಗ ಮಾಡ್ತಾ ಇದ್ದೀನಿ ಅಂದ್ರೆ ಸಮ್ಮರ್ ಇಲ್ಲಿಗಿಂತ ಊರಲ್ಲೇ ಅಮ್ಮನವರ ಮನೆ ಹತ್ರನೇ ಹಾಯಾಗಿರುತ್ತೆ, ತಮಾಷೆಯಾಗಿರುತ್ತೆ. ಮಕ್ಕಳ ಜೊತೆ ಹೋದ್ರೆ ಬಹಳ ಸಂಭ್ರಮವಾಗಿರುತ್ತೆ ಅನು. ಸಾರಿ ರಾಮ್, ನಾನು ಬರಲ್ಲ. ಬೇಡ ಅನ್ಬೇಡ ಅನು, ಹೋಗೋಣ. ನಿನಗೆ ಹಿಡಿಸ್ತಾ ಇದ್ರೆ ತಕ್ಷಣ ಬಂದ್ಬಿಡೋಣ. ನನಗೆ ತೊಂದ್ರೆ ಕೊಡ್ಬೇಡ ರಾಮ್ ಎಂದು ಹೇಳಿ Anamika ಹಾಲ್ಗೆ ಬರುತ್ತಾಳೆ. ಸೋಫಾದಲ್ಲಿ ಕೂತ್ಕೋತಾಳೆ. ಅನು, ನಮ್ಗೆ ಹರೀಶ್ ಭವ್ಯರು ಹುಟ್ಟಿದಾಗ ಕೂಡ ಹಳ್ಳಿಗೆ ಹೋಗೋಣ ಅಂತ ನಾನು ಕೇಳಲಿಲ್ಲ. ಇದೇನಿದು ಈ ಸಲ ಇಷ್ಟು ಹೊತ್ತು ಪವರ್ ಹೋಗಿದೆ, ಹೀಗಾದ್ರೆ ಮಕ್ಕಳು ಹೇಳ್ತಾರೆ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗೆ ಹರೀಶ್ ಭವ್ಯ ನಿದ್ರೆಯಿಂದ ಎದ್ದು ಅವರ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ಎ ಸಿ ಏನಕ್ಕೆ ಆಫ್ ಮಾಡ್ದೆ? ನಾನು ಆಫ್ ಮಾಡಿಲ್ಲ ಹರಿ, ಪವರ್ ಹೋಗಿದೆ. ಇಲ್ಲಿದ್ರೆ ಹೀಗೆ ಇರುತ್ತೆ, ಹೇಗೂ ಹಾಲಿಡೇಸ್ ಅಲ್ವಾ, ಅಜ್ಜಿಯವರ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ನೀನ್ ಕೇಳಲಿಲ್ಲ. ಹೌದು ಮಮ್ಮಿ, ಅಜ್ಜಿಯವರ ಮನೆಗೆ ಹೋಗೋಣ, ಈಗ ಹೇಗೂ ನಮಗೆ ಹಾಲಿಡೇಸ್ ಅಲ್ವಾ. ನಿಮಗಿದ್ರೆ ಸರಿ ಹೋಗುತ್ತಾ ಮಗು, ನನಗ್ ಕೂಡ ಸಮ್ಮರ್ ಹಾಲಿಡೇಸ್ ಇರ್ಬೇಕಲ್ಲ. ನಿನಗೆ ಇಲ್ದೇ ಇದ್ದಾಗ ನೀನು ಬರ್ಬೇಡ ಮಮ್ಮಿ, ನನ್ನನ್ನು ಅಣ್ಣನ್ನ ಅಜ್ಜಿಯವರ ಮನೆ ಹತ್ರ ಬಿಟ್ಬಿಟ್ಟು ಬನ್ನಿ. ನಾನು ಅಣ್ಣಯ್ಯ ಅಜ್ಜಿ ತಾತಯ್ಯರ ಜೊತೆ ಆಡ್ಕೋತೀವಿ. ನೋ ನೋ ಬೇಬಿ, ಆ ಊರಿಗ್ ಬೇಡ, ಇಲ್ಲಿಗಿಂತ ಅಲ್ಲಿ ಹೆಚ್ಚಾಗಿ ಪವರ್ ಕಟ್ ಇರುತ್ತೆ, ವಾಟರ್ ಪ್ರಾಬ್ಲಮ್ ಇರುತ್ತೆ, ಪೊಲ್ಯೂಷನ್ ಹೆಚ್ಚಾಗಿರುತ್ತೆ. ಅಯ್ಯೋ ಮಮ್ಮಿ, ನೀನು ಅಜ್ಜಿಯವರ ಮನೆ ನೋಡಿಲ್ಲ ಆದ್ರಿಂದ ಹೀಗೆ ಮಾತಾಡ್ತಾ ಇದೀಯಾ. ನೋಡಿದ್ರೆ ನೀನು ಅಲ್ಲೇ ಇರ್ತೀಯಾ, ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಅಜ್ಜಿಯವರ ಮನೆ ಹತ್ರ ವಾಟರ್ ಪ್ರಾಬ್ಲಮ್ಮೇ ಇಲ್ಲ, ಇದುವರೆಗೂ ಬರ್ಲಿಲ್ಲ. ಹಾಗೆ ತಾತಯ್ಯ ಪ್ಲಾನ್ ಮಾಡಿದ್ದಾರೆ, ಮಳೆ ನೀರು ಹಾಳಾಗದೆ ಒಂದು ಬಾವಿ ತೋಡಿ ಆ ಬಾವಿಯೊಳಗೆ ನೀರನ್ನ ಬೀಳೋ ಹಾಗೆ ಪ್ಲಾನ್ ಮಾಡಿದ್ದಾರೆ. ಆ ಬಾವಿಯಲ್ಲೇ ಬೋರ್ ಹಾಕಿದ್ದಾರೆ. ಅದು ಅಲ್ಲದೆ ಮನೆ ಸುತ್ತಲೂ ಹಚ್ಚನೆ ಮರಗಳು ಬೆಳೆಸಿದ್ದಾನೆ. ತಣ್ಣನೆ ನೆರಳಿರುತ್ತೆ, ತಣ್ಣನೆ ಗಾಳಿ ಬರುತ್ತೆ. ತಾತೆಯವರು ಆ ಮರದ ನೆರಳು ಕೆಳಗೆ ಕೂತಿರ್ತಾರೆ, ಊಟ ಮಾಡ್ತಾರೆ, ಮಲ್ಕೋತಾರೆ. ನ್ಯಾಚುರಲ್ ಕೂಲಿಂಗ್ ಮುಂದೆ ಎ ಸಿಯಿಂದ ಬರುವ ಕೂಲಿಂಗ್ ಏನು ಮಾತ್ರವೂ ಸರಿ ಹೋಗಲ್ಲ ಮಮ್ಮಿ ಎಂದು ಮಕ್ಕಳು ಹೇಳುತ್ತಾ ಇದ್ದರೆ ಅನಾಮಿಕಳಿಗೆ ಕೋಪ ಬರುತ್ತೆ. ಗಟ್ಟಿಯಾಗಿ ಕೋಪದಿಂದ ಹೀಗಂತಾಳೆ, ಶಟಪ್ ಮಕ್ಕಳೇ, ಹೋಗಿ ಫ್ರೆಶ್ ಅಪ್ ಆಗಿ ಎಂದು ಹೇಳುತ್ತಲೇ ಇನ್ನು ಏನೋ ಮಾತನಾಡದೆ ಹರೀಶ್ ಭವ್ಯ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸರಿಯಾಗಿ ಅದೇ ಸಮಯದಲ್ಲಿ ಹಳ್ಳಿಯಲ್ಲಿ ತನ್ನ ಮನೆಯ ಹಿತ್ತಲಿನಲ್ಲಿ ಮರಗಳ ನೆರಳಿನಲ್ಲಿ ಕೂತ ಶಾರದಾ ಪ್ರಸಾದರು, ಶಾರದಾ, ನಾನು ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಮನೆಯ ಸುತ್ತಲೂ ಮರಗಳನ್ನೇ ಇಟ್ಟು ಎಷ್ಟೋ ಒಳ್ಳೆ ಕೆಲಸ ಮಾಡ್ದೆ. ಈ ದಿನ ನಮ್ಗೆ ಎಷ್ಟೋ ಉಪಯೋಗಕ್ಕೆ ಬರ್ತಾ ಇದೆ ಈ ಮರಗಳು. ಮರಗಳನ್ನು ನಾವು ಕಾಪಾಡಿದ್ರೆ ನಮ್ಮನ್ನ ಮರ ಕಾಪಾಡ್ತವೆ ಅಂತ ಆ ದಿನ ನಾನು ಹೇಳಿದ್ದು ಈ ದಿನ ನಿಮಗೆ ವಾಸ್ತವ ಅನ್ನಿಸ್ತಾ ಇದೆ ಅಲ್ವರಿ? ಹೌದು ಶಾರದಾ, ಇಲ್ಲ ಅಂದ್ರೆ ಈ ಬಿಸಿಲಿಗೆ ಎಷ್ಟೋ ಕಷ್ಟಪಡ್ತಾ ಇದ್ವಿ. ರಾತ್ರಿ ಹಗಲು ಹೀಗೆ ಮರಗಳ ಕೆಳಗಿನೇ ನಮ್ಮ ಜೀವನ ಸಾಗ್ತಾ ಇದೆ. ಎಷ್ಟು ಬಿಸಿಲಾದ್ರೂ ನಮಗೆ ಮಾತ್ರ ತಣ್ಣನೆ ನೆರಳು ಬರುತ್ತೆ. ಎಷ್ಟು ಬಿಸಿ ಗಾಳಿ ಬಂದ್ರೂನು ನಮಗೆ ಮಾತ್ರ ತಣ್ಣನೆ ಗಾಳಿನೇ ಬರ್ತಾ ಇದೆ. ನಮಗೆ ಜೊತೆಯಾಗಿ ಮೊಮ್ಮಗ ಮೊಮ್ಮಗಳು ಇದ್ರೆ ಎಷ್ಟೋ ಸಂಭ್ರಮವಾಗಿರುತ್ತೆ. ಆದ್ರೆ ಸಿಟಿ ಸಾಫ್ಟ್ವೇರ್ ಸೊಸೆ ಅನಾಮಿಕಂಗೆ ಹಳ್ಳಿ ಅಂದ್ರೆ ಹಿಡ್ಸೋದಿಲ್ಲ, ನಾವಂದ್ರೆ ಹಿಡ್ಸೋದಿಲ್ಲ. ಅದು ಕರೆಂಟ್ Anamika ಅಲ್ವಾ, ಅದಕ್ಕೆ ಎಲ್ಲ ಕರೆಂಟ್ ಇಂದ ನಡೆಯೋದು, ಕರೆಂಟ್ ಸಾಮಾನೇ ಬೇಕು, ಇಂಥದ್ದೆಲ್ಲ ಹಿಡ್ಸಲ್ಲ. ಸಿಟಿಗೆ ಅಭ್ಯಾಸ ಬಿದ್ದ ಜೀವನವಲ್ವಾ ಅವ್ರದ್ದು, ಇಲ್ಲೇ ಇರಲ್ಲ, ಅವರು ಇಲ್ಲಿಗೆ ಬರಲ್ಲ, ನಾವಿಲ್ಲೇ ಇರ್ತೀವಿ, ಅವ್ರ ಹತ್ರ ಇರೋಕ್ಕಾಗಲ್ಲ. ಎಷ್ಟು ಜನ ಸಿಟಿನಲ್ಲಿ ಜಾಬ್ ಮಾಡ್ತಾ ಊರಲ್ಲಿರುವ ಅಮ್ಮ ಅಪ್ಪನ ಹತ್ರ ಬರ್ತಾ ಇಲ್ವಾ, ನೋಡ್ತಾ ಇಲ್ವಾ? ಅವ್ರಿಗೆ ಬೇಸಿಗೆ ರಜೆ ಬಂದಾಗ ಮಕ್ಕಳನ್ನ ಅಜ್ಜಿ ತಾತನ ಹತ್ರ ಕಳ್ಸಿಲ್ವಾ? ಅದು ಅವ್ರಿಗಿರ್ಬೇಕು ಶಾರದಾ, ನಾವ್ ಅಂದ್ಕೊಂಡ್ರೆ ಹೇಗಾಗುತ್ತೆ ಹೇಳು? ಅಷ್ಟೇ ಬಿಡಿ, ಮಗ ಸೊಸೆ ನಮ್ಮ ಹತ್ರ ಇರ್ತಾರೆ ಅಂತ ಅಂದ್ಕೊಂಡ್ವಿ. ಆದ್ರೆ ಮಗ ಸಿಟಿಯಲ್ಲಿ ಜಾಬ್ ಮಾಡ್ತಾ ಸಿಟಿ ಹುಡುಗಿ ಅನಾಮಿಕಳನ್ನ ಪ್ರೇಮಿಸ್ದ, ನಮ್ಮನ್ನ ಒಪ್ಪಿಸ್ದ, ಮದುವೆ ಮಾಡ್ಕೊಂಡ. ಒಂದ್ ತಿಂಗಳು ಕೂಡ ನಮ್ಮ ಹತ್ರ ಇರ್ಲಿಲ್ಲ. ಸೊಸೆಗೆ ಜಾಬ್ ಬಂದಿದೆ ಅಂತ ಸಂಸಾರ ಸಿಟಿಗೆ ಬದಲಾಯಿಸಿದ್ರು, ಸಂಸಾರ ಕೂಡ ಅಲ್ಲಿಗೆ ಶುರು ಮಾಡಿದ್ಲು. ಈಗ ನಾವು ಏನ್ ಅಂದ್ಕೊಂಡ್ರು, ಎಷ್ಟು ದುಃಖ ಪಟ್ರು ಏನು ಪ್ರಯೋಜನ ಇಲ್ಲ ಶಾರದಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಅನ್ನ ತಿಂತಾ ಇರ್ತಾರೆ. ಶಾರದಾ ಪ್ಲೇಟ್ಸ್ ತಕೊಂಡು ಹೊರಟು ಹೋಗುತ್ತಾಳೆ. ಸಾಯಂಕಾಲ ಬೆಡ್ ಮೇಲೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರುವ ಅನಾಮಿಕಳ ಹತ್ತಿರಕ್ಕೆ ಮಕ್ಕಳನ್ನು ಕರೆದುಕೊಂಡು ರಮೇಶ್ ಬರ್ತಾನೆ. ಅವರನ್ನು ನೋಡಿ Anamika, ಮತ್ತೆ ಅಜ್ಜಿ ಪ್ರೋಗ್ರಾಮ್ ಇಟ್ಕೊಂಡು ಬಂದ್ರಾ? ಅಜ್ಜಿ ತಾತಯ್ಯವರ ಮನೆಗೆ ಹೋಗ್ಬೇಕು ಅಂತ ಇದ್ರು ನೀನ್ ಹೇಗೂ ಕಳ್ಸಲ್ವಲ್ಲ, ಅದಕ್ಕೆ ನಮ್ ಡ್ಯಾಡಿನ್ ಕರ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಹೋಗ್ತಾ ಇದೀವಿ. ಓಕೆ, ಹೋಗ್ ಬನ್ನಿ ಎಂದು ಹೇಳುತ್ತಲೇ ರಮೇಶು ಮಕ್ಕಳನ್ನು ಕರೆದುಕೊಂಡು ಅದೇ ಅಪಾರ್ಟ್ಮೆಂಟ್ ನಲ್ಲಿರುವ ಸ್ವಿಮ್ಮಿಂಗ್ ಪೂಲ್ ಹತ್ರ ಬರ್ತಾರೆ. ವರ್ಕ್ ಮಾಡ್ಕೊಳ್ತಾ ಇರುವ Anamika, ರಾಮ್ ಮಕ್ಕಳು ಹೇಳಿದ ಹಾಗೆ ಅತ್ತೆಯವರ ಮನೆ ಅಷ್ಟು ಚೆನ್ನಾಗಿರುತ್ತಾ? ಒಂದ್ಸಲ ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀನಿ, ಮನೆಯೆಲ್ಲ ತೋರ್ಸು ಅಂತ ಕೇಳ್ತೀನಿ ಎಂದು ಹೇಳಿ Anamika ಪ್ರಸಾದನಿಗೆ ವಿಡಿಯೋ ಕಾಲ್ ಮಾಡುತ್ತಾಳೆ. ಶಾರದಾ ಪ್ರಸಾದ ಇಬ್ಬರು ತಣ್ಣನೆ ಗಾಳಿಗೆ ಮರಗಳ ಹತ್ರ ಕೂತ್ಕೊಂಡು ಸಂತೋಷದಿಂದ ಫೋನಲ್ಲಿ ಮಾತಾಡ್ತಾರೆ. ಮಕ್ಕಳ ಬಗ್ಗೆ ಕೇಳ್ತಾರೆ ಅವರಿಬ್ರು. Anamika ವಿವರ ಹೇಳ್ತಾಳೆ. ಹಾಗೆ ವಿಡಿಯೋ ಕಾಲ್ನಿಂದ ಶಾರದಾ ಪ್ರಸಾದರು ಇರುತ್ತಿರುವ ಮನೆಯನ್ನು ನೋಡುತ್ತಾಳೆ Anamika. ಆ ದಿನ ಕಳೆದು ಹೋಗುತ್ತೆ. ಒಂದೆರಡು ದಿನದ ನಂತರ ಮಕ್ಕಳು ಪದೇ ಪದೇ ಅಜ್ಜಿ ತಾತಯ್ಯನ ಮನೆಗೆ ಹೋಗೋಣ ಅಂತ ಗಲಾಟೆ ಮಾಡ್ತಾನೆ ಇರ್ತಾರೆ. ಸರಿ ಮಕ್ಕಳೇ, ರೆಡಿಯಾಗಿ ನಾವು ಅಜ್ಜಿ ತಾತಯ್ಯನ ಮನೆಗೆ ಹೋಗೋಣ. ಅಲ್ಲಿ ಎಲ್ಲ ಚೆನ್ನಾಗಿದ್ರೆ ಅಲ್ಲಿರೋಣ, ಇಲ್ಲ ಅಂದ್ರೆ ನನ್ ಜೊತೆ ಬರ್ಬೇಕು, ಏನಂತೀರಾ? ಸರಿ ಮಮ್ಮಿ, ನಿನ್ಗೆ ಖಚಿತವಾಗಿ ಹಿಡಿಸುತ್ತೆ, ನೀನೇ ಇನ್ನೂ ಇರ್ಬೇಕು ಅಂತ ಅಂತೀಯ ನೋಡು. ಹೌದು ಮಮ್ಮಿ, ನೀನು ಅಲ್ಲೇ ಇರೋಣ ಅಂತ ಅಂತೀಯ ಎಂದು ಹರೀಶ್ ಭವ್ಯ ಸಂತೋಷ ಪಡುತ್ತಾ ಹೇಳ್ತಾ ಇರ್ತಾರೆ. ಕಾರಿನಲ್ಲಿ ಮಕ್ಕಳನ್ನು ಕರೆದುಕೊಂಡು ಅತ್ತೆ ಶಾರದಾ ಇರುತ್ತಿರುವ ಹಳ್ಳಿಗೆ ಹೊರಡುತ್ತಾಳೆ ಸಿಟಿ ಸೊಸೆ Anamika. ರಮೇಶ್ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಮಕ್ಕಳು ಹಿಂದಿನ ಸೀಟಲ್ಲಿ ಕೂತಿರ್ತಾರೆ. ರಮೇಶ್ Anamika ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಕಾರಲ್ಲಿ ಹೋಗ್ತಾ ಇರ್ತಾರೆ. ಎರಡು ಗಂಟೆ ಸಮಯದ ನಂತರ ಹಚ್ಚನೆಯ ಹಸಿರಿನ ಮಧ್ಯೆ ಇರುವ ದೊಡ್ಡ ಮಣ್ಣಿನ ಮನೆ ಮುಂದೆ ಕಾರು ನಿಲ್ಲುತ್ತೆ. ಆ ಕಾರಿನ ಸೌಂಡ್ ಕೇಳಿ ಶಾರದಾ ಪ್ರಸಾದರು ಕಾರಿನ ಹತ್ರ ಬರ್ತಾರೆ. ಮಕ್ಕಳು ಹರೀಶ್ ಭವ್ಯರು ಕಾರಿನಿಂದ ಇಳಿದು ಅವ್ರ ಹತ್ರಕ್ಕೆ ಬರ್ತಾರೆ. ರಮೇಶ್ Anamika ಮನೆಯೊಳಗೆ ಹೋಗುತ್ತಾರೆ. Anamika ಮನೆಯ ಸುತ್ತಲೂ ಇರುವ ಮರಗಳನ್ನು ನೋಡುತ್ತಾ ಅಲ್ಲಿರುವ ತಣ್ಣನೆಯ ವಾತಾವರಣವನ್ನು ಎಂಜಾಯ್ ಮಾಡ್ತಾ ಇರ್ತಾಳೆ. ತಣ್ಣನೆಯ ವಾಟರ್ ತಗೊಂಡು ಸಿಟಿ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ ಹಳ್ಳಿಯ ಅತ್ತೆ ಶಾರದಾ. ಆ ವಾಟರ್ ಕುಡಿದ ನಂತರ, ಮನೇಲಿ ಫ್ರಿಡ್ಜ್ ಇದೆ ಅತ್ತೆ? ಮಣ್ಣಿನ ಫ್ರಿಡ್ಜ್ ಇದೆ ಸೊಸೆ. ವಾವ್ ಅತ್ತೆ, ವಾಟರ್ ತುಂಬಾ ಕೂಲ್ ಆಗಿ ಟೇಸ್ಟಿಯಾಗಿದೆ. ಮಕ್ಕಳು ರಾಮ್ ನಿಮ್ ಬಗ್ಗೆ, ಮರಗಳ ಬಗ್ಗೆ, ಮನೆ ಸುತ್ತಲೂ ಇರುವ ತಣ್ಣನೆಯ ವೆದರ್ ಬಗ್ಗೆ ಹೇಳ್ತಾ ಇದ್ರೆ ನಾನು ಏನೋ ಅಂದ್ಕೊಂಡೆ ಅತ್ತೆ. ಮತ್ತೆ ಅವ್ರು ಹೇಳಿದ ಹಾಗೆ ಇಲ್ಲಿ ಬಿಸಿಲಿನ ಹಾಗೆ ಸ್ವಲ್ಪನೂ ಇಲ್ಲ. ಅದಕ್ಕೆ ಸೊಸೆ ಸಮ್ಮರ್ ಬರುತ್ತಲೇ ಇಲ್ಲಿಗೆ ಬಾ ಅಂತ ಹೇಳ್ತಾ ಇರ್ತೀವಿ. ಈಗ ನಾನ್ ನೋಡಿದೆ ಅಲ್ಲ ಅತ್ತೆ, ಇನ್ ಮೇಲಿಂದ ಪ್ರತಿ ಸಮ್ಮರ್ಗೂ ಇಲ್ಲಿಗೆ ಬರ್ತೀವಿ. ಸ್ವಲ್ಪವೂ ಹಾಲಿಡೇ ಸಿಕ್ಕಿದ್ರು ಬಂದ್ಬಿಡ್ತೀವಿ, ನಿಮ್ ಜೊತೆ ಸ್ಪೆಂಡ್ ಮಾಡ್ತೀವಿ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಸರಿ ಸೊಸೆ, ತಿನ್ನೋದಕ್ಕೆ ಏನ್ ಮಾಡು ಅಂತೀಯಾ? ಏನಾದ್ರೂ ಓಕೆ ಅತ್ತೆ, ನೀವು ತೊಂದ್ರೆ ಮಾಡಬೇಡಿ, ಯಾವ್ದನ್ನ ಯಾವಾಗ್ಲೂ ಮಾಡ್ತೀರೋ ಅದೇ ಮಾಡಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಎಲ್ಲರೂ ಆ ದಿನ ಊಟ ಮಾಡುತ್ತಾರೆ. ಅನಾಮಿಕಳಿಗೆ ತನ್ನ ಅತ್ತೆಯ ಮನೆ ಬಹಳ ಚೆನ್ನಾಗಿ ಹಿಡಿಸುತ್ತೆ. ತಣ್ಣನೆಯ ಮರದ ಕೆಳಗೆ ಕೂತ್ಕೊಂಡು ತಮಾಷೆಯಾಗಿ ಮಾತುಗಳಾಡುತ್ತಾ ಇರ್ತಾರೆ ಆ ಕುಟುಂಬ.
ಹಳ್ಳಿ ಅಂದರೆ ಎಂತಹ ವಸ್ತುಗಳು ಇಲ್ಲದೆ ಕಷ್ಟಪಡಬೇಕಾಗಿ ಬರುತ್ತೆ ಅಂತ ಮದುವೆಯಾಗಿ ಇಷ್ಟು ವರ್ಷವಾದರೂ ಗಂಡನನ್ನಾದರೂ ತನ್ನನ್ನಾಗ್ಲಿ ಮಕ್ಕಳನ್ನಾಗ್ಲಿ ಯಾವ ದಿನವೂ ಆ ಹಳ್ಳಿಗೆ ಕಳಿಸಲಿಲ್ಲ Anamika. ಆದರೆ ಬಿಸಿಲಿನ ಕಾಲದಲ್ಲಿ ಸಿಟಿಯಲ್ಲಿ ಅವರು ಪಡುತ್ತಿರುವ ಕಷ್ಟಗಳನ್ನು ನೋಡಿದ ಮೇಲೆ ಹಳ್ಳಿಯಲ್ಲಿ ಎಂತಹ ತೊಂದರೆಯೂ ಇರಲ್ಲ ಅಂತ ರಮೇಶ್ ಹೇಳಿದ ಮೇಲೆ Anamika ಹಳ್ಳಿಯಲ್ಲಿ ತನ್ನ ಅತ್ತೆಯ ಮನೆ ಹೇಗಿರುತ್ತೋ ಅಂತ ನೋಡೋದಕ್ಕೆ ಅಂತ ಬಂದ್ಲು. ಇನ್ನು ಅಲ್ಲಿಯ ಹಚ್ಚನೆಯ ವಾತಾವರಣ, ಸುತ್ತಲೂ ಇರುವ ಮರಗಳು ಎಲ್ಲ ಹಿಡಿಸಿದ ನಂತರ ಇನ್ನು ಎಂತಹ ಹಾಲಿಡೇಸ್ ಬಂದರೂ ಹಳ್ಳಿಗೆ ಬರಬೇಕು ಅಂತ Anamika ಗಟ್ಟಿ ನಿರ್ಣಯ ತಗೊಳ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮನೆಯ ಮೇಲ್ಛಾವಣಿ ಮೇಲೆ ರಮೇಶ್ ಅಯೋಮಯದಿಂದ ಕೂತ್ಕೊಂಡಿರ್ತಾನೆ. ಅವನ್ ಪಕ್ಕದಲ್ಲಿ ಏಣಿ ಕೂಡ ಇಟ್ಕೊಂಡಿರ್ತಾನೆ. ಮನೆಯ ಹೊರಗೆ Anamika ಬಂದು ರಮೇಶನ ಕಡೆಗೆ ನೋಡ್ತಾ ಇರ್ತಾಳೆ. ನೀವು ಕೆಳಗ್ ಬರ್ತೀರಾ, ನನ್ನನ್ನೇ ಮೇಲಕ್ ಬಾ ಅಂತೀರಾ? ನಾನು ಕೆಳಗ್ ಬರ್ಬೇಕಂದ್ರು ನೀನು ಮೇಲಕ್ ಬರ್ಬೇಕಂದ್ರು ಏಣಿ ಬೇಕು Anamika, ಅದು ಕೂಡ ನನ್ನ ಹತ್ರನೇ ಇದೆ. ಈಗ್ಲೇ ನಾನು ಕೆಳಕ್ ಬರಲ್ಲ, ಹೇಗೂ ನೀನು ಮೇಲಕ್ ಬರಕ್ಕಾಗಲ್ಲ, ನನ್ನನ್ ಬಿಟ್ಬಿಡು Anamika. ಅಂದ್ರೆ ವಿಚ್ಛೇದನ ಕೊಡ್ಬೇಕಾ? ಅಯ್ಯೋ Anamika, ಬಿಟ್ಬಿಡು ಅಂದ್ರೆ ವಿಚ್ಛೇದನ ಅಲ್ಲ, ನೀನು ಮಾಡ್ತಾ ಇರುವ ಆ ವೆರೈಟಿ ಅಡ್ಗೆಗಳ ಪ್ರಯೋಗದಿಂದ ನನ್ನನ್ನ ಬಿಟ್ಬಿಡು ಅಂತ ಅರ್ಥ. ಯಾವಾಗಿಂದ ಅವಾಗ ಹೊಸದಾಗಿ ರುಚಿಕರವಾದ ಅಡಿಗೆ ಮಾಡ್ತಾ ಇರೋ ನನ್ನಂತಹ ಹೆಂಡತಿ ಸಿಕ್ಕಿದ್ದಕ್ಕೆ ನೀವು ಬಹಳ ಅದೃಷ್ಟವಂತರು ರೀ. ಇದುವರೆಗೂ ನನಗೆ ಹಿಡಿದ ಅದೃಷ್ಟ ಸಾಕು Anamika, ನಿನಗೆ ಕೈ ಮುಗಿತೀನಿ. ಇನ್ ಮೇಲಿಂದ ನನಗೆ ಯಾವ ವಿಧವಾದ ಅದೃಷ್ಟನೂ ಬೇಡ. ನನ್ ಪಾಡಿಗೆ ನನ್ನನ್ ಬಿಡದೆ ನೀನ್ ನನ್ ಕೊಡುವ ದೊಡ್ಡ ಅದೃಷ್ಟ ಎಂದು ರಮೇಶ್ ಅನ್ನುತ್ತಲೇ Anamika ಅಳುಮುಖ ಇಡುತ್ತಾಳೆ. ಎಂತ ಮಾತಂದ್ರಿ ರೀ ನೀವು? ನಾನು ನಿಮ್ಮನ್ ಬಿಡೋದೇ ನಿಮಗೆ ಅದೃಷ್ಟನಾ? ಅಂದ್ರೆ ಇಷ್ಟು ಕಾಲ ನಾನು ಪಕ್ಕದಲ್ಲಿದ್ರೆ ದುರದೃಷ್ಟ ಅಂತ ಭಾವಿಸಿದ್ರಾ ಎಂದು Anamika ಹೇಳುತ್ತಲೇ ರಮೇಶ್ ಗಾಬರಿಯಾಗಿ ಹೋಗುತ್ತಾನೆ. ನಿನಗೆ ಕೈ ಮುಗಿತೀನಿ Anamika, ದಯವಿಟ್ಟು ಕಣ್ಣೀರಿನ ಕೊಳಾಯಿ ಮಾತ್ರ ಬಿಡ್ಬೇಡ. ಹೀಗೆ ಹೀಗೆ ಕೊಳಾಯಿ ಬಿಡ್ತೀಯೋ ಇಲ್ವೋ, ಅಲ್ಲಿಂದ ಗಯ್ಯಾಳಿ ನಿಮ್ಮಮ್ಮ ಗಾಳಿಗಿಂತ ವೇಗವಾಗಿ ಬಂದು ಮೈ ಮೇಲೆ ಬಿದ್ದು ಎರಡು ಬೇವಿನ ಕಡ್ಡಿ ಹಿಡ್ಕೊಂಡು ಅಮ್ಮನವರ ಗುಡಿ ಮುಂದೆ ಕುಣಿತಾರೋ ಹಾಗೆ ಕುಣಿತಾಳೆ. ನನ್ಗೇನೋ ಪ್ಯಾಂಟ್ ಎಲ್ಲ ಒದ್ದೆ ಆಗ್ಬಿಡುತ್ತೆ, ಬೇಡಮ್ಮ ಬೇಡ ಎಂದು ಟೆನ್ಷನ್ ಪಡುತ್ತಾ ರಮೇಶ್ ಹೇಳುತ್ತಲೇ ಅದನ್ನು ಕೇಳಿದ Anamika ಮುಸಿ ಮುಸಿಯಾಗಿ ನಗುತ್ತಾಳೆ. ಅದನ್ನು ನೋಡಿದ ಮೇಲೆ, Anamika ಅಳು ನಿಲ್ಲಿಸ್ದ್ಯಾ ಎಂದು ಅಂದುಕೊಳ್ಳುತ್ತಿದ್ದಾಗ ಶಾರದಾ ಮನೆಯಿಂದ ಅನಾಮಿಕಳಿಗೆ ಕಾಣಿಸದ ಹಾಗೆ ರೋಡ್ ಮೇಲೆ ಬಂದು ಓಡಲಿಕ್ಕೆ ಶುರು ಮಾಡ್ತಾಳೆ. ಅಮ್ಮಯ್ಯ, ಮಗನ್ ಜೊತೆ ಮಾತಾಡ್ತಾ ಸೊಸೆ ನನ್ನನ್ನ ನೋಡ್ಲಿಲ್ಲ, ಮನೆಯಿಂದ ಓಡ್ ಹೋಗಿ ಬದುಕ್ಬಿಟ್ಟೆ, ಇಲ್ಲ ಅಂದ್ರೆನಾ ಅಮ್ಮೋ ಅಮ್ಮೋ ನೆನೆಸ್ಕೊಂಡ್ರೆ ಭಯವಾಗ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಓಡ್ತಾ ಇರ್ತಾಳೆ. ಮನೆ ಮೇಲೆ ಕೂತ್ಕೊಂಡ ರಮೇಶ್ ಅದನ್ನ ನೋಡ್ತಾನೆ. Anamika, ಯಾವಾಗ ನೋಡಿದ್ರು ನಮ್ಮ ಅತ್ತೆ ಅಂದ್ರೆ ನನಗೆ ದೇವತೆ ಸಮಾನ, ಯಾವಾಗ ನೋಡಿದ್ರು ನಮ್ಮ ಅತ್ತೆನ ಪೂಜಿಸ್ತೀನಿ ಅಂತ ಹೇಳೋದಲ್ಲ. ಅಲ್ ನೋಡು ನಮ್ಮಮ್ಮ ಹೇಗೆ ಓಡ್ತಾ ಇದ್ದಾಳು, ಒಬ್ಬ ಪಿ ಟಿ ಉಷಾ ಒಬ್ಬ ಅಶ್ವಿನಿ ನಾಚಪ್ಪ ಕೂಡ ಕೆಲ್ಸಕ್ ಬರಲ್ಲ ಎಂದು ಹೇಳುತ್ತಲೇ Anamika ರಸ್ತೆ ಕಡೆ ನೋಡುತ್ತಾಳೆ.
ರಮೇಶ್ ಹೇಳಿದ ಹಾಗೆ ಅತ್ತೆ ಶಾರದಾ ಗಾಳಿಗಿಂತ ವೇಗವಾಗಿ ಮುಂದಕ್ಕೆ ಓಡ್ತಾ ಇರ್ತಾಳೆ. ಅಮ್ಮೋ ನನ್ನತ್ತೆ, ನಿಮ್ಮನ್ನು ಮಾತ್ರ ನಾನು ಬಿಡಲ್ಲ, ಬರ್ತಾ ಇದ್ದೀನಿ ಎನ್ನುತ್ತಾ Anamika ಕೂಡ ವೇಗವಾಗಿ ಶಾರದಾಳ ಹತ್ರಕ್ಕೆ ಓಡ್ತಾ ಇರ್ತಾಳೆ. ಅದು ನೋಡಿದ ಶಾರದಾ ಗಾಬರಿ ಆಗುತ್ತಾ, ಅಯ್ಯೋ ದೇವ್ರೆ, ನಾನು ಮನೆ ಬಿಟ್ಟು ಓಡ್ ಹೋಗ್ತಾ ಇರೋ ವಿಷಯ ಸೊಸೆಗೆ ಹೇಗಾದ್ರೂ ತಿಳಿದು ನನ್ನನ್ನು ಹಿಡ್ಕೊಳ್ಳೋದಕ್ಕೆ ರಾಕೆಟ್ಗಿಂತ ವೇಗವಾಗಿ ಬರ್ತಾ ಇದ್ದಾಳೆ, ನಾನು ಮಾತ್ರ ಸೊಸೆಗೆ ಸಿಗದ ಹಾಗೆ ಬುಲೆಟ್ ವೇಗದಿಂದ ಓಡ್ ಹೋಗ್ತೀನಿ ಎಂದು ಅಂದುಕೊಳ್ಳುತ್ತಾ ಶಾರದಾ ಓಡ್ತಾ ಇದ್ರೆ Anamika ಕೂಡ ಶಾರದಾಳ ಹಿಂದೆ ಓಡ್ತಾ ಇರ್ತಾಳೆ. ಅತ್ತೆ ಏನಿದು ಓಡಿ ಹೋಗುದು ಅಂತಾರೆ ಸೊಸೆ, ಯಾಕೆ ಓಡೋಗ್ತಾ ಇದ್ದೀರತ್ತೆ? ನೀನ ದಿಕ್ಕಿಲ್ಲದ ಆ ವೆರೈಟಿ ಅಡಿಗೆ ತಿಂದು ಸಾಯೋದಕ್ಕಿಂತ ಹೀಗೆ ಓಡಿ ಹೋಗಿ ಪ್ರಾಣ ಬಿಡೋದು ಒಳ್ಳೇದು ಸೊಸೆ. ಹೀಗೆ ಎಲ್ಲಿವರೆಗೂ ಓಡೋಗ್ತಿರತ್ತೆ? ನೀನು ಎಲ್ಲಿಗೆ ಬಾರದೆ ಇರ್ತೀಯೋ ಅಲ್ಲಿಗೆ ಸೊಸೆ. ಅಯ್ಯೋ ಅತ್ತೆ, ನಾನು ನಿಮ್ ಜೊತೆನೆ ಬರ್ತಾ ಇದ್ದೀನಿ, ಅದು ನಿಮ್ಗೆ ಅರ್ಥವಾಗ್ತಾ ಇಲ್ಲ ಎಂದು Anamika ಅನ್ನುತ್ತಲೇ ಶಾರದಾ ಸಡನ್ ಆಗಿ ಓಡೋದನ್ನ ನಿಲ್ಲಿಸ್ತಾಳೆ. Anamika ಕೂಡ ನಿಲ್ಲುತ್ತಾಳೆ. ಅತ್ತೆ ಸೊಸೆರು ಎದುರೆದುರಿಗೆ ಇರ್ತಾರೆ. ನೀನ್ ನಮ್ಮನ್ ಹೊಟ್ಟೆ ಒಡೆಯ, ಇದು ನಿಜವೇನಾ? ಇದುವರೆಗೂ ನಾವು ಮಾತಾಡಿದ್ದು ಕನಸಲ್ವಾ? ಅಲ್ಲ ಅತ್ತೆ, ನಿಜವಾಗಿನೇ. ನಿಜವಾಗಿನೇ ನೀನು ನನ್ನ ಹಿಂದೆನೆ ಓಡ್ಕೊಂಡ್ ಬಂದ್ಯೇನೆ? ಹೌದು ಅತ್ತೆ, ನಿಮಗಿನ್ನೂ ನಂಬಿಕೆ ಬರ್ಬೇಕು ಅಂದ್ರೆ ಎಂದು ಹೇಳಿ ಶಾರದಾ ಕೈಯನ್ನು ಹಿಡಿದುಕೊಂಡು Anamika ಗಟ್ಟಿಯಾಗಿ ಕಚ್ಚುತ್ತಾಳೆ. ಅಷ್ಟೇ, ಆ ಊರಿಗೆ ಶಾರದಾ ಗಟ್ಟಿಯಾಗಿ ಅರ್ಚುತ್ತಾ, ಅಯ್ಯೋ ಉರಿ, ಅಯ್ಯೋ ಉರಿ, ನಾಯಿ ಹಾಗೆ ಕಚ್ಚಿದ್ಯಲೇ ಪಾಪಿಷ್ಟ ಸೊಸೆ, ಅದೇನು ಹಲ್ಲ ಸಾಣೆ ಹಿಡಿದ ಕತ್ತಿನ, ಅಮ್ಮೋ ಅಮ್ಮೋ ಅಮ್ಮೋ, ಇನ್ನು ನನ್ನಿಂದಾಗಲ್ಲ ಎಂದು ಶಾರದಾ ಮತ್ತೆ ಓಡೋದಕ್ಕೆ ಶುರು ಮಾಡ್ತಾಳೆ. Anamika ಬುದ್ಧಿವಂತಿಕೆಯಿಂದ ಶಾರದಳ ಸೆರಗು ಹಿಡ್ಕೊತಾಳೆ. ಅದರಿಂದ ಅಲ್ಲಲ್ಲೇ ಓಡಾಡ್ತಾ ಇರ್ತಾಳೆ. ಶಾರದಳ ದೃಷ್ಟಿಯಲ್ಲಿ ಮಾತ್ರ ಸೊಸೆ ಅನಾಮಿಕಳಿಗೆ ಸಿಗದ ಹಾಗೆ ಎಲ್ಲಿಗೋ ಓಡೋಗ್ತಾ ಇದ್ದೀನಿ ಅಂತ ಅನ್ಸ್ತಾ ಇರುತ್ತೆ. ಆದರೆ ಅನಾಮಿಕಳ ಕೈಯಲ್ಲಿ ಸಿಕ್ಕಿ ಅಲ್ಲಲ್ಲೇ ಓಡ್ತಾ ಇರ್ತಾಳೆ ಶಾರದಾ. ಇನ್ನು ಮತ್ತೊಂದು ಕಡೆ ಏಣಿ ಹಾಕಿಕೊಂಡು ಮನೆಯಿಂದ ಇಳಿದ ರಮೇಶ್ ಅಯೋಮಯದಿಂದ ಸುತ್ತಲೂ ನೋಡ್ತಾ ಗಬಗಬ ಮನೆಯೊಳಗೆ ಬರ್ತಾನೆ. ಬಾಗಿಲು ಹಾಕುತ್ತಾನೆ. ಬೆಡ್ರೂಮ್ ಅಲ್ಲಿರುವ ಪ್ರಸಾದ್ ಮುಚ್ಚಿರುವ ಬಾಗಿಲನ್ನು ತಟ್ಟುತ್ತಾ, ಸೊಸೆ ಬಾಗಿಲು ತೆಗಿತಾಯಿ, ನೀನು ಎಷ್ಟೋ ಇಷ್ಟದಿಂದ ಮಾಡಿದ ಎಂತ ಕಸವಾದ್ರು ನಾನು ಅಷ್ಟೋ ಇಷ್ಟದಿಂದ ತಿಂತೀನಿ ಅಂತ ಹೇಳಿದ್ನಲ್ಲಮ್ಮ, ಮತ್ತೆ ಏನಕ್ಕೆ ನನ್ನನ್ನು ಹೀಗೆ ಬೆಡ್ರೂಮ್ ಒಳಗೆ ಬಂಧಿಸ್ತಾ ಇದೀಯಾ, ನನ್ಗೇನು ಅರ್ಥವಾಗ್ತಿಲ್ಲ ಎಂದು ಅನ್ನುತ್ತಿದ್ದರ ರಮೇಶ್ ಆ ರೂಮಿನ ಹತ್ರಕ್ಕೆ ಬರ್ತಾನೆ. ಆ ರೂಮಿಗೆ ಬೀಗ ಹಾಕಿರುತ್ತೆ. ಅಪ್ಪ, Anamika ರೂಮಿಗೆ ಬೀಗ ಹಾಕಿ ಹೋಗಿದ್ದಾಳೆ. ಆಗ ರೂಮಿನಲ್ಲಿರೋ ಪ್ರಸಾದ್, ಮಗು ರಮೇಶು ಬಂದ್ಯ ಕಣೋ, ಆ ಬೀಗನ ಹೇಗಾದ್ರೂ ಹೊಡೆದ್ ಬಿಡೋ. ಹಾಗೆ ಅಪ್ಪ, ಏನೇನಾದ್ರೂ ಸರಿ, ಈಗ ಆ ಬೀಗನ ಒಡೆದ್ ಬಿಡ್ತೀನಿ ಎಂದು ಆ ಬೀಗವನ್ನು ಒಡೆಯೋದಕ್ಕೆ ಬೇಕಾದ ಸುತ್ತಿಗೆಯನ್ನು ನೋಡ್ತಾ ಇರ್ತಾನೆ.
ಆ ಸುತ್ತಿಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕಾಣಿಸುತ್ತೆ. ಸುತ್ತಿಗೆ ತಗೊಂಡ್ ಬಂದು ಬೀಗವನ್ನು ಗಟ್ಟಿಯಾಗಿ ಹೊಡಿತಾನೆ. ಅದು ಒಡೆದು ಹೋಗುತ್ತೆ. ಬಾಗಿಲು ತೆಗೆಯುತ್ತಾನೆ. ಪ್ರಸಾದ್ ಹೊರಗೆ ಬರ್ತಾನೆ. ಮಗ ರಮೇಶ್ನನ್ನು ನೋಡಿದ ಪ್ರಸಾದ್, ಮಗು ನಾನು ಮತ್ತೆ ನಿನ್ನನ್ನು ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಕಣೋ. ಸಿನಿಮಾ ಡೈಲಾಗು ನಮ್ಗೇನಕ್ಕಪ್ಪ, ನಿಮ್ಮ ಸೊಸೆ ಬರೋದ್ರ ಮೊದ್ಲು ನಾವಿಲ್ಲಿಂದ ಓಡೋಗ್ಬೇಕು. ಹೌದು ಕಣೋ, ಇಲ್ಲ ಅಂದ್ರೆ ಅದೇನೋ ಅದೇನೋ ಐಸ್ ಕ್ರೀಮ್ ಇಂದ ಬಜ್ಜಿ ಮಾಡ್ತಾಳಂತೆ, ಅದನ್ನಿಟ್ಟು ನಮ್ಮನ್ನ ಎಲ್ಲಿಗೋ ತಕೊಂಡ್ ಹೋಗ್ತಾಳಂತೆ. ನಾವು ಅಲ್ಲಿಗೆ ಹೋಗದೆ ಹೀಗೆ ಪ್ರಾಣನ ಅರ್ಧ ಕೈಯಲ್ಲಿ ಇಟ್ಕೊಂಡು ಓಡ್ ಹೋಗ್ತಾ ಇದೀವಿ. ಅದು ಸರಿಯಪ್ಪ, ಮೊನ್ನೆಗೆ ಮೊನ್ನೆ ಅದೇನ್ ಮಾಡಿದ್ಲು ಗೊತ್ತಾ? ಅದ್ರ ಹೆಸರು ಕೂಡ ಮರ್ತೋದೆ ನಾನು. ಅದು ತಿಂದು ಮನುಷ್ಯರಾಗೋದಕ್ಕೆ ಐದು ದಿನ ಸಮಯ ಹಿಡಿತಪ್ಪ. ಮತ್ತೆ ಈಗ ಎಲ್ಲ ಬಿಟ್ಟು ಸೊಸೆಗೆ ನಿಮ್ಮಮ್ಮ ಸಿಕ್ಕದ್ಲೇನೋ ಮಗನೇ? ಇಲ್ಲಪ್ಪ, ಅತ್ತೆ ಸೊಸೆಯರು ಓಟದ ಪಂದ್ಯ ಇಟ್ಕೊಂಡಿದ್ದಾರೆ, ಇನ್ನು ಓಡ್ತಾನೆ ಇದ್ದಾರೆ ಅನ್ಸುತ್ತೆ. ನನಗೆ ತಿಳಿದ ಹಾಗೆ Anamika ಅಮ್ಮನನ್ನು ಹೇಗಾದ್ರೂ ಇಟ್ಕೋಬೇಕು ಅಂತ ಗಟ್ಟಿಯಾಗಿ ಓಡ್ತಾ ಇರ್ತಾಳೆ. ಅಮ್ಮ ಮತ್ತಷ್ಟು ಗಟ್ಟಿಯಾಗಿ ಸೊಸೆಗೆ ಸಿಕ್ಕಿದ್ರೆ ಈ ದಿಕ್ಕು ಮಾರಿದ ಐಸ್ ಕ್ರೀಮ್ ಬಜ್ಜಿ ತಿನ್ನಿಸ್ತಾಳೆ ಅಂತ ಇನ್ನೂ ಓಡ್ತಾ ಇರ್ತಾಳೆ. ನಾವು ನಿಧಾನವಾಗಿ ಅತ್ತೆ ಸೊಸೆಯರು ಬರುವವರೆಗೆ ಹೊರಟೋಗೋಣ. ಸೊಸೆ Anamika ಮಾಡಿದ ವೆರೈಟಿ ಅಡಿಗೆನ ಅತ್ತೆ ಆದ ಶಾರದಾ ತಿಂದು ಬಿಡ್ತಾಳೆ. ಅವರ ಅತ್ತೆ ಸೊಸೆಯರ ಅನುಬಂಧ ಶುರುವಾಗುತ್ತೆ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಬಾಗಿಲು ತೆಗೆಯುತ್ತಾರೆ. ಅಷ್ಟೇ, ಅತ್ತೆ ಶಾರದಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಸೊಸೆ Anamika ಎದುರಿಗೆ ಕಾಣಿಸ್ತಾಳೆ. ಅತ್ತೆ ಸೊಸೆಯರು ಒಳಗೆ ಬರ್ತಾರೆ. ನೋಡಿದ್ದು ಸಾಕು, ಹೋಗಿ ಕೂತ್ಕೊಳ್ಳಿ ಎಂದು Anamika ಗಟ್ಟಿಯಾಗಿ ಹೇಳುತ್ತಲೇ ಶಾರದಾ ಪ್ರಸಾದ್ ರಮೇಶರು ಹೋಗಿ ಕೂತ್ಕೋತಾರೆ. Anamika ಬಾಗಿಲಿಗೆ ಬೀಗ ಹಾಕಿ ಆ ಬೀಗದ ಕೈಯನ್ನು ಅವರಿಗೆ ತೋರಿಸುತ್ತಾ, ಈಗ ಎಲ್ಲಿಗೆ ಓಡ್ ಹೋಗ್ತಿರೋ ಹೋಗಿ, ನಾನು ಹೋಗಿ ಐಸ್ ಕ್ರೀಮ್ ಬಜ್ಜಿ ಮಾಡ್ಕೊಂಡ್ ಬರ್ತೀನಿ, ಕೂತ್ಕೊಂಡು ತಿನ್ನಿ ಎಂದು ಆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಏರ್ಪಾಟು ಮಾಡಿಕೊಂಡ ಅಡಿಗೆ ಮನೆಗೆ ಹೋಗುತ್ತಾಳೆ Anamika. ಕೂತ್ಕೊಂಡ ಮೂವರು ಭಯಪಡುತ್ತಾ ದುಃಖದಿಂದ ಮಾತಾಡ್ತಾ ಇರ್ತಾರೆ. ಯಾಕೆ ರೀ ನಮ್ಗೆ ಈ ಟಾರ್ಚರು? ಬೇಕು ಅಂತ ತಗೊಂಡ್ ಬಂದ್ಯಲ್ಲೇ ಶಾರದಾ, ಅನುಭವಿಸು. ಅಮ್ಮ, ನಾನು ಆಗ್ಲೇ ಹೇಳ್ತಾನೆ ಇದ್ದೆ, ಫುಡ್ ಹುಚ್ಚಿರುವ ಹುಡುಗಿ ನನ್ಗೆ ಬೇಡಮ್ಮ ಅಂತ. ನನ್ನ ಸಂಬಳವೆಲ್ಲ Anamika ತಯಾರು ಮಾಡುವ ಆ ವಿಚಿತ್ರವಾದ ಕೆಟ್ಟ ಫುಡ್ಗೆ ಖರ್ಚಾಗತ್ತೆ. ಏನಾಗಲ್ಲ ಮಗನೇ, ಯಾವಾಗ್ಲೂ ಒಂದೇ ವಿಧದ ಅಡ್ಗೆ ಯಾಕೆ ತಿಂತೀವಿ, ಆಗಾಗ ವೆರೈಟಿ ಆಗಿರುವ ಅಡ್ಗೆ ತಿಂತೀವಿ ಅಂತ ಇಲ್ನೋಡು ಇಲ್ಲಿವರೆಗೆ ತಗೊಂಬಂದೆ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ತಾನು ಅಂದುಕೊಂಡ ಹಾಗೆ ಬಿಸಿ ಬಿಸಿಯಾಗಿ ಐಸ್ ಕ್ರೀಮ್ ಬಜ್ಜಿಯನ್ನು ಮಾಡಿಕೊಂಡು ಅವ್ರ ಹತ್ರ ಬರ್ತಾಳೆ. ಅದನ್ನು ಅವರಿಗೆ ತೋರ್ಸುತ್ತಾ, ಅತ್ತೆ ಮಾವಯ್ಯ ಏನು ಅಂದ್ರೆ ತಿನ್ನಿ, ಐಸ್ ಕ್ರೀಮ್ ಇಂದ ಮಾಡಿದ ಬಜ್ಜಿಗಳಿದು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಶಾರದಾ, ಪ್ರಸಾದ್, ರಮೇಶ್ ಮೂವರು ಭಯಪಡುತ್ತಲೇ ಆ ಐಸ್ ಕ್ರೀಮ್ ಬಜ್ಜಿಗಳ ಕಡೆ ನೋಡ್ತಾ ಇರ್ತಾರೆ. Anamika ನೀರ್ ತಗೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ತಿನ್ನಿ ಅತ್ತೆ, ಈ ಐಸ್ ಕ್ರೀಮ್ ಬಜ್ಜಿ ತುಂಬಾ ಚೆನ್ನಾಗಿದೆ.
ನೀವ್ ಯಾಕೋ ಸಂಕೋಚ ಪಡ್ತಾ ಇರೋ ಹಾಗಿದೆ, ಇರಿ ಎಂದು Anamika ಅನ್ನುತ್ತಲೇ ಅವರು ಮೂವರು ಗಾಬರಿಯಾಗಿ ಹೋಗ್ತಾರೆ. ದೇವ್ರ ಮೇಲೆ ಭಾರ ಹಾಕಿ ಐಸ್ ಕ್ರೀಮ್ ಬಜ್ಜಿಯ ರುಚಿ ನೋಡೋಣ ಬನ್ನಿ ಎಂದು ಅವರು ಮೂವರು ಗಬಗಬ ಐಸ್ ಕ್ರೀಮ್ ಇಂದ ಮಾಡಿದ ಬಜ್ಜಿನ ತಿಂತಾ ಇರ್ತಾರೆ. ಅವರು ಹಾಗೆ ತಿನ್ನೋದನ್ನ ನೋಡಿ Anamika ಬಹಳ ಸಂತೋಷ ಪಡುತ್ತಾಳೆ. ಈ ಐಸ್ ಕ್ರೀಮ್ ಬಜ್ಜಿಗಳು ತುಂಬಾ ಚೆನ್ನಾಗಿದೆ ಅಲ್ವತ್ತೇ? ತುಂಬಾ ಚೆನ್ನಾಗಿದೆ ಸೊಸೆ, ಒಂದು ಬಜ್ಜಿ ತಿಂದ್ರೆ ಇನ್ನೊಂದು ತಿನ್ಬೇಕು ಅನ್ನಿಸ್ತಾ ಇದೆ. ಏನು ಅಂದ್ರೆ ಮತ್ತೆ ನಿಮ್ಗೆ ಹೇಗಿದೆ? ವಾರೆ ವಾ Anamika, ಏನಾದ್ರೂ ವೆರೈಟಿ ಮಾಡೋದ್ರಲ್ಲಿ ನಿನಗೆ ನೀನೇ ಸಾಟಿ ಎಂದು ಹೇಳುತ್ತಾ ಇರುವಾಗ ಬಜ್ಜಿಗಳು ತಿಂತಾ ಇರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಪ್ರಸಾದ್ ಹೊಟ್ಟೆಲಿ ಗಜಿಬಿಜಿ ಶುರುವಾಗತ್ತೆ. ಅಷ್ಟೇ, ತಕ್ಷಣ ಎದ್ದು ನಿಂತ್ಕೊಂಡು, ಸೊಸೆ ಹೊಟ್ಟೆಲಿ ಎಲ್ಲ ಗಜಿಬಿಜಿ ಆಗಿದೆ ಅಮ್ಮ, ಬಾಗ್ಲು ತೆಗಿತಾಯಿ, ಬಾತ್ರೂಮ್ಗೆ ಹೋಗ್ಬೇಕು ಎಂದು ಹೇಳುತ್ತಲೇ Anamika ಹೋಗಿ ಬೀಗ ತೆಗೆಯುತ್ತಾಳೆ. ಅಷ್ಟೇ, ಪ್ರಸಾದ್ ಮನೆ ಮುಂದಿರುವ ಒಂದೇ ಒಂದು ಬಾತ್ರೂಮ್ ಒಳಗೆ ಹೋಗ್ತಾನೆ. ಇಷ್ಟರಲ್ಲಿ ಶಾರದಾ ಓಡಿ ಬಾತ್ರೂಮ್ ಹತ್ರ ಬರ್ತಾಳೆ. ಏನು ಅಂದ್ರೆ ಹೊರಗ್ ಬನ್ರಿ, ತಕ್ಷಣ ಹೊರಗ್ ಬನ್ರಿ, ನನ್ನ ವಾಟರ್ ಟ್ಯಾಂಕು ಲೀಕ್ ಆಗೋಗಿದೆ, ನನ್ನಿಂದ ಆಗ್ತಾ ಇಲ್ಲ, ನೀವು ಮೊದ್ಲು ಹೊರಗ್ ಬನ್ನಿ ಎಂದು ಬಾತ್ರೂಮ್ ಬಾಗಿಲ ಮೇಲೆ ಹೊಡಿತಾ ಇರ್ತಾಳೆ. ಪ್ರಸಾದ್ ಹೊರಗೆ ಬರ್ತಾನೆ, ಶಾರದಾ ಒಳಗಡೆಗೆ ಹೋಗ್ತಾಳೆ. ಇಷ್ಟರಲ್ಲಿ ಬಾತ್ರೂಮ್ ಹತ್ರಕ್ಕೆ ಮಗ ರಮೇಶ್ ಬರ್ತಾನೆ. ಅವನ ತಾಯಿ ಒಳಗಡೆ ಇದ್ದಾಳೆ ಅಂತ ತಿಳ್ಕೊಂಡು, ಅಪ್ಪ ನನ್ನಿಂದ ಆಗ್ತಾ ಇಲ್ಲ ಎಂದು ಹೇಳಿ ನೀರಿನ ಡಬ್ಬ ಹಿಡ್ಕೊಂಡು ರಮೇಶ್ ಓಡ್ತಾ ಇರ್ತಾನೆ. ಅದನ್ನು ನೋಡಿ ಅನಾಮಿಕಳ ಜೊತೆ ಆ ಊರಿನವರೆಲ್ಲರೂ ನಗ್ತಾ ಇರ್ತಾರೆ. ಆ ನಂತರ Anamika ಮತ್ತೆ ವೆರೈಟಿ ಅಡಿಗೆ ಮಾಡುವ ಪ್ರಯತ್ನ ಅಂತೂ ಮಾಡಿಲ್ಲ. ಅಲ್ಲಿಯವರೆಗೂ ಅತ್ತೆ ಮಾವನ್ನೇ ಅಲ್ಲ, ಗಂಡನನ್ನು ಕೂಡ ತಾನು ಮಾಡುವ ವೆರೈಟಿ ಅಡಿಗೆ ಜೊತೆ ಬಹಳ ಹಿಂಸಿಸುತ್ತಾಳೆ Anamika. ಆದ್ರೆ ಅವರು ಪಡ್ತಾ ಇರುವ ತೊಂದರೆಯನ್ನು ನೋಡಲಾರದೆ ಇನ್ನು ಮೇಲಿಂದಾದ್ರೂ ಈ ವೆರೈಟಿ ಅಡಿಗೆ ಜೌಲಿಗೆ ಹೋಗದೆ ಕುಟುಂಬ ಸಭ್ಯರ ಆರೋಗ್ಯವನ್ನು ಕಾಪಾಡಬೇಕು ಅಂತ ವೆರೈಟಿ ಅಡಿಗೆಗಳ ತಂಟೆಗೆ ಹೋಗಬಾರ್ದು ಅಂತ ಕಾಮಾಗಿರ್ತಾಳೆ Anamika. ಅನಾಮಿಕಳ ಹಾಗೇನೆ ನಿಮ್ ಮನೇಲಿ ಯಾರಾದ್ರೂ ಈ ತರ ತರತರವಾದ ವೆರೈಟಿ ಅಡಿಗೆ ಪ್ರಯತ್ನ ಮಾಡುವವರಿದ್ರೆ ಅವರಿಗೆ ಇದನ್ನ ಶೇರ್ ಮಾಡಿ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.